ಇವತ್ತು ಜುಲೈ ಒಂದು. ಈ ದಿನವನ್ನ ವೈದ್ಯರ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತೆ. ಕೊರೋನಾ ವಿರುದ್ಧ ಮುಂಚೂಣಿಯಲ್ಲಿ ನಿಂತು ಪ್ರಾಣದ ಹಂಗು ತೊರೆದು ಜನರ ಜೀವವನ್ನ ರಕ್ಷಣೆ ಮಾಡ್ತಾ ಇರುವಂತಹ ವೈದ್ಯರಿಗೆ ಎಷ್ಟು ಧನ್ಯವಾದ ಹೇಳಿದ್ರೂ ಸಾಲದು. ಕಳೆದ ಒಂದೂವರೆ ವರ್ಷದಿಂದ ಜನರ ಜೀವದೊಂದಿಗೆ ಚೆಲ್ಲಾಟ ನಡೆಸ್ತಾ ಇರುವ, ಕೊರೋನಾದೊಂದಿಗೆ ಹೋರಾಟ ನಡೆಸ್ತಾ ಇರುವ ವೈದ್ಯರು ನಿಜವಾಗಿಯೂ ವೈದ್ಯೋ ನಾರಾಯಣೋ ಹರಿ ಮಾತಿಗೆ ಅರ್ಥವನ್ನ ತಂದಿದ್ದಾರೆ. ಅನಾರೋಗ್ಯಕ್ಕೆ ತುತ್ತಾದ ರೋಗಿಗಳಿಗೆ ಚಿಕಿತ್ಸೆ ನೀಡುವ ಮೂಲಕ ಪುನರ್ಜನ್ಮ ಕೊಡುವ ವೈದ್ಯರಿಗೆ ಗೌರವ ಸಲ್ಲಿಸೋದು ಪ್ರತಿಯೊಬ್ಬರ ಕರ್ತವ್ಯ. ಸದ್ಯ ಕೊರೋನಾ ಜೊತೆ ಪ್ರಾಣದ ಹಂಗನ್ನ ತೊರೆದು ಜನರಿಗೆ ಚಿಕಿತ್ಸೆ ಕೊಡ್ತಾ ಇರುವ ವೈದ್ಯರಿಗೆ ಸಲಾಂ. ಕೆಲವೇ ಕ್ಷಣದಲ್ಲಿ ಪ್ರಧಾನಿ Narendra Modi ವೈದ್ಯರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ರಾಷ್ಟ್ರೀಯ ವೈದ್ಯರ ದಿನಾಚರಣೆ ಇವತ್ತು ಜುಲೈ ಒಂದು. ಪ್ರತಿ ಬಾರಿ ಕೂಡ ನಾವು ಯಾವುದೇ ಕಷ್ಟ ಬಂದಂತಹ ಸಂದರ್ಭದಲ್ಲಿ, ನಮ್ಮ ದೇಹಕ್ಕೆ ಅನಾರೋಗ್ಯಕ್ಕೆ ತುತ್ತಾದ ಸಂದರ್ಭದಲ್ಲಿ ನಾವು ವೈದ್ಯರನ್ನ ನೆನಪಿಸಿಕೊಳ್ತೇವೆ. ಆದ್ರೆ ಒಂದೂವರೆ ವರ್ಷದಿಂದ ಪ್ರತಿಯೊಬ್ಬನು ವೈದ್ಯರ ನೆನಪಿಸಿಕೊಳ್ಳುವಂತಹ ದಿನಾನೇ ಇಲ್ಲ. ಯಾಕಂದ್ರೆ ಕೊರೋನಾ ಅನ್ನುವಂತಹ ಮಹಾಮಾರಿ ನಮ್ಮೆಲ್ಲರನ್ನ ಕೂಡ ಹಿಂಡಿ ಹಿಪ್ಪೆ ಮಾಡಿದೆ. ನಮ್ಮ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇರುವ ಸಂದರ್ಭದಲ್ಲಿ ವೈದ್ಯರು ತಮ್ಮ ಜೀವದ ಹಂಗನ್ನ ತೊರೆದು, ಎಷ್ಟೋ ಜನ ವೈದ್ಯರು ತಾವು ಸೇವೆಯನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಸಾವನ್ನಪ್ಪಿರುವಂತಹ ವಿಚಾರಗಳನ್ನ ಕೂಡ ನಾವು ನೋಡಿದ್ದೀವಿ. ತಮ್ಮ ಜೀವದ ಹಂಗನ್ನ ತೊರೆದು ಜನರ ಜೀವಕ್ಕಾಗಿ ಹಗಲು ಇರುಳು ದುಡಿತಾ ಇದ್ದಾರೆ, ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ, ತಮ್ಮ ಜೀವನವನ್ನ ಸಾರ್ಥಕತೆ ಮಾಡಿಕೊಳ್ತಾ ಇರುವಂತಹ ಈ ವೈದ್ಯರನ್ನ ನಾವು ಈ ಹಿಂದಿನಿಂದಲೂ ಕೂಡ ದೇವರಿಗೆ ಹೋಲಿಕೆ ಮಾಡ್ತೀವಿ. ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತೀವಿ, ನಾರಾಯಣನಿಗೆ ಹೋಲಿಕೆಯನ್ನ ಮಾಡ್ತೀವಿ. ಇಂತಹ ವೈದ್ಯರಿಗೆ ನಾವು ಎಷ್ಟು ಸಲಾಂ ಹೇಳಿದ್ರು ಕೂಡ ಅದು ಕಡಿಮೆಯೇ. ಯಾಕಂದ್ರೆ ತಮ್ಮ ಜೀವದ ಹಂಗನ್ನ ತೊರೆದು ಪ್ರತಿನಿತ್ಯ ಸೇವೆಯನ್ನ ಮಾಡ್ತಾ ಇದ್ದಾರೆ. ಜನರ ಆರೋಗ್ಯಕ್ಕಾಗಿ, ಅವರ ಬದುಕಿಗಾಗಿ ವೈದ್ಯರು ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟು ತಾವು ಎಷ್ಟೇ ಕಷ್ಟ ಇದ್ರೂ ಕೂಡ ಕೊರೋನಾದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅವರ ಅವಸ್ಥೆ ಇರುತ್ತೆ, ಯಾವ ರೀತಿಯಾಗಿ ಅವರು ಇಡೀ ಬದುಕನ್ನ ಸಾಗಿಸ್ತಿದ್ದಾರೆ ಅನ್ನೋದು ಪ್ರತಿ ಬಾರಿ ನಾವು ನೋಡಿದೀವಿ. ಒಂದು ಸಲ ಅವರು ಈ ಒಂದು ಆ ಒಳಗಡೆ ಹೋದ್ರೆ ಅಥವಾ ಅವರ ಈ ಒಂದು ಆಸ್ಪತ್ರೆಯ ಒಳಗಡೆ ಹೋದ್ರೆ ಅನಂತರ ಅವರು ಹೊರಗೆ ಬರುವಷ್ಟರಲ್ಲಿ ಯಾವ ರೀತಿಯಾಗಿ ಅವರು ಬಸವಳಿದು ಹೋಗಿರ್ತಾರೆ. ತಮ್ಮ ಮಕ್ಕಳನ್ನ, ತಮ್ಮ ಮನೆಯವರನ್ನ, ಅದರಲ್ಲೂ ಕೂಡ ಪ್ರಮುಖವಾಗಿ ಯಾರು ಕೂಡ ಅವರ ಹತ್ರ ಹೋಗದ ಹಾಗೆ ಅವರು ಬದುಕನ್ನ ಸಾಗಿಸ್ತಾ ಇದ್ದಾರೆ. ಯಾಕಂದ್ರೆ ಎಲ್ಲಿ ನಮ್ಮಿಂದಾಗಿ ಇತರರಿಗೆ ಏನಾದ್ರೂ ಸಮಸ್ಯೆ ಆಗುತ್ತೋ ಅನ್ನುವಂತಹ ನಿಟ್ಟಿನಲ್ಲಿ ಎಲ್ಲಾ ಜಾಗೃತೆಯನ್ನ ಅವರು ತೆಗೆದುಕೊಳ್ತಾ ಇದ್ದಾರೆ. ಎಷ್ಟೋ ವೈದ್ಯರು ತಾವು ಮನೆಗೆನೆ ಹೋಗದೆ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ, ತಮ್ಮ ಕುಟುಂಬಸ್ಥರನ್ನ ನೋಡದೆ, ತಮ್ಮ ಚಿಕ್ಕ ಪುಟ್ಟ ಮಕ್ಕಳನ್ನ ನೋಡದೆ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇಂತಹ ವೈದ್ಯರ ದಿನ ಇವತ್ತು ಅದನ್ನ ಆಚರಣೆ ಮಾಡಲಾಗ್ತಾ ಇರುವಂತಹ ಸಂದರ್ಭದಲ್ಲಿ ಕೊರೋನಾ ವಾರಿಯರ್ಸ್ಗೆ ಸಲಾಂ ಹೇಳುವಂತಹ ನಿಟ್ಟಿನಲ್ಲಿ ಪ್ರಧಾನಿ Narendra Modi ಅವರು ಇನ್ನು ಕೆಲವೇ ಕ್ಷಣಗಳಲ್ಲಿ ಭಾಷಣವನ್ನ ಮಾಡಲಿದ್ದಾರೆ. ಜೀವರಕ್ಷಕ ವೈದ್ಯರಿಗೆ ಸಲಾಮನ್ನ ಅರ್ಪಣೆ ಮಾಡಲಿದ್ದಾರೆ. ಪ್ರತಿಯೊಬ್ಬ ವೈದ್ಯರನ್ನ ನಾವು ಈ ಸಂದರ್ಭದಲ್ಲಿ ನೆನಪಿಸಿಕೊಳ್ಳೇಬೇಕಾಗತ್ತೆ. ಯಾಕೆ ಅಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಯೊಬ್ಬ ವೈದ್ಯರು ಕೂಡ ತಮ್ಮ ಸೇವೆಯನ್ನ ನೀಡುವುದರ ಮೂಲಕ ಜನರ ಜೀವಕ್ಕೆ ಒಂದು ರೀತಿಯ ಸಹಾಯವನ್ನ, ಯಾವ ರೀತಿಯಾಗಿ ಯಾವುದೇ ಸಮಸ್ಯೆ ಬಂದ್ರು ಇಮಿಡಿಯೇಟ್ ಆಗಿ ವೈದ್ಯರು ಸ್ಪಂದಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಎಷ್ಟೋ ಜನ ವೈದ್ಯರು ಕೊರೋನಾದ ಸಂದರ್ಭದಲ್ಲಿ ತಮ್ಮ ಜೀವವನ್ನ ಮುಡಿಪಾಕಿಟ್ಟಿರೋದನ್ನ ಕೂಡ ನಾವು ನೋಡ್ತಾ ಇದ್ದೀವಿ. ಅನೇಕರು ಸಾವನ್ನಪ್ಪಿರೋದನ್ನ ಕೂಡ ನಾವು ವರದಿಯನ್ನ ಕೂಡ ಮಾಡಿದ್ದೇವೆ. ಇಂತಹ ಎಲ್ಲರಿಗೂ ಕೂಡ ಇವತ್ತಿನ ದಿನ ಅರ್ಪಣೆ, ಅವರಿಗೆ ಎಲ್ಲರಿಗೂ ಕೂಡ ನಾವು ಸಲಾಮನ್ನ ಹೇಳುವಂತಹ ದಿನ. ಕೇವಲ ಇವತ್ತೊಂದಿನ ಹೇಳಿದ್ರೆ ಸಾಕಾಗೋದಿಲ್ಲ, ಪ್ರತಿ ದಿನ ಕೂಡ ನೆನಪಿಸಿಕೊಳ್ಳೇಬೇಕಾದಂತಹ ಪರಿಸ್ಥಿತಿಯನ್ನ ಕೊರೋನಾ ಯಾವ ರೀತಿಯಾಗಿ ತಂದಿಟ್ಟಿದೆ ಅನ್ನೋದು ನಮ್ಗೆಲ್ರಿಗೂ ಕೂಡ ಗೊತ್ತಿದೆ. ನಮ್ಮ ಪ್ರತಿ ದಿನ ಕೂಡ ನಮ್ಮ ಆರೋಗ್ಯವನ್ನ ವಿಚಾರಿಸಿಕೊಳ್ತಾ ಇರುವಂತಹ ಸಣ್ಣ ಪುಟ್ಟ ವಿಚಾರಗಳಾದ್ರೂ ಕೂಡ ನಾವು ಆತಂಕಕ್ಕೆ ಒಳಗಾಗ್ತೇವೆ, ಏನಾಯ್ತೋ ಏನೋ ಅನ್ನುವಂತ ಹೇಳಿ ಇಮ್ಮಿಡಿಯೇಟ್ ಆಗಿ ಡಾಕ್ಟರ್ನ ನಾವು ಕನ್ಸಲ್ಟ್ ಮಾಡ್ತೀವಿ. ಅವರು ಅದಕ್ಕೆ ಬೇಕಾದಂತಹ ಸರಿಯಾದ ಸಲಹೆ ಸೂಚನೆಗಳನ್ನ ನೀಡುವುದರ ಜೊತೆಗೆ ಪರಿಹಾರವನ್ನ ಕೊಡುವಂತಹ ಪ್ರಯತ್ನವನ್ನ ಮಾಡ್ತಾರೆ, ನಮ್ಮ ಆತಂಕವನ್ನ ದೂರ ಮಾಡ್ತಾರೆ. ಜೊತೆಗೆ ತಾವು ಆರೋಗ್ಯವಾಗಿರ್ಬೇಕು ಅಂತ ಬಯಸುವಂತಹ ಈ ಎಲ್ಲ ವೈದ್ಯರ ಸೇವೆಯನ್ನ ಪರಿಗಣಿಸಿ ಸಾಕಷ್ಟು ಜನ ಈಗಾಗಲೇ ನಾವು ನೋಡ್ತಾ ಇದ್ದೀವಿ ಯಾವ ರೀತಿಯಾದಂತಹ ಸೇವೆಯನ್ನ ನೀಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಅಂತಹ ವೈದ್ಯರಿಗೆ ಪ್ರತಿಯೊಬ್ಬರು ಕೂಡ ಸಲಾಂ ಹೇಳಲೇಬೇಕಾಗತ್ತೆ. ಅವರ ಈ ಸೇವೆಗೆ ನಾವೆಲ್ಲರೂ ಕೂಡ ಅವರನ್ನ ನೆನಪಿಸಿಕೊಳ್ಳಲೇಬೇಕಾಗುತ್ತೆ ಪ್ರತಿದಿನ ಕೂಡ. ಅಂತಹ ಭಾರತೀಯ ವೈದ್ಯರ ದಿನಾಚರಣೆ ಇವತ್ತು ಜುಲೈ ಒಂದು. ವೈದ್ಯರ ದಿನವನ್ನ ಆಚರಣೆ ಮಾಡುವಂತಹ ಈ ಸಂದರ್ಭದಲ್ಲಿ ಎಲ್ಲಾ ವೈದ್ಯರಿಗೆ ಒಂದು ಅಭಿನಂದನೆಯನ್ನ ಸಲ್ಲಿಸುವಂತಹ, ಕೃತಜ್ಞತೆಯನ್ನ ಹೇಳುವಂತಹ ನಿಟ್ಟಿನಲ್ಲಿ
डिजिटल इंडिया भारत का संकल्प है। डिजिटल इंडिया आत्मनिर्भर भारत की साधना है। डिजिटल इंडिया इक्कीसवीं सदी में सशक्त होते भारत का एक जयघोष संकल्प है। डिजिटल इंडिया आत्मनिर्भर भारत की साधना है। डिजिटल इंडिया इक्कीसवीं सदी में सशक्त होते भारत का एक जयघोष है।
ಪ್ರಧಾನಿ Narendra Modi ಮಾತನಾಡ್ತಾ ಇದ್ದಾರೆ ವೈದ್ಯರ ದಿನಾಚರಣೆಯ ಇವತ್ತಿನ ಈ ಸಂದರ್ಭದಲ್ಲಿ. ಇನ್ನೊಂದು ಕಡೆ ಯಾವ ರೀತಿಯಾಗಿ ಡಿಜಿಟಲ್ ಇಂಡಿಯಾ ಈ ಒಂದು ಸಂದರ್ಭದಲ್ಲಿ ಹೇಗೆ ಮುನ್ನಡೆಗೆ ಬಂದಿದೆ ಅನ್ನೋದ್ರ ಬಗ್ಗೆ ಕೂಡ ಮಾತನಾಡ್ತಾ ಇದ್ರು ಪ್ರಧಾನಿ Narendra Modi ಅವರು. ಈಗಾಗಲೇ ಜೀವರಕ್ಷಕ ವೈದ್ಯರಿಗೆ ಸಲಾಂ ಹೇಳುವಂತಹ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಪ್ರಧಾನಿ Narendra Modi ಅವರು ಮಾತನಾಡ್ತಾ ಇದ್ದಾರೆ.
ವೈದ್ಯರು ಕೂಡ ಇದ್ದಾರೆ ಈ ಸಂವಾದದಲ್ಲಿ. ವೈದ್ಯರಿಗೆ ಸಲಾಂ ಹೇಳುವಂತಹ ಒಂದು ಪ್ರಯತ್ನವನ್ನ ಪ್ರಧಾನಿ Narendra Modi ಅವರು ಹೇಳ್ತಾ ಇದ್ದಾರೆ. ಯಾವ ರೀತಿಯಾಗಿ ವೈದ್ಯರು ಇಂತಹ ಸಂಕಷ್ಟದ ಸಂದರ್ಭದಲ್ಲಿ ತಮ್ಮನ್ನ ತಾವು ಮರೆತು ಜನರ ಜೀವಕ್ಕಾಗಿ, ತಮ್ಮ ಜನರ ಜೀವನಕ್ಕಾಗಿ ಹೋರಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಅವರಿಗಾಗಿ ಇವತ್ತಿನ ಈ ಒಂದು ದಿನವನ್ನ ಮುಡಿಪಾಗಿಡುವಂತಹ ಇವತ್ತಿನ ಈ ದಿನವನ್ನ ಆಚರಣೆ ಮಾಡಲಾಗ್ತಾ ಇದೆ. ಎಲ್ರಿಗೂ ಕೂಡ ಪ್ರತಿಯೊಬ್ಬ ವೈದ್ಯರು ಸಣ್ಣ ಆ, ಒಂದು ವಿಚಾರದಿಂದ ಹಿಡಿದು ನಮ್ಗೆ ಆಗುವಂತಹ ಎಲ್ಲಾ ನೋವುಗಳನ್ನ ಕೂಡ ಹಂಚಿಕೊಳ್ಳೋದು ನಾವು ವೈದ್ಯರುಗಳ ಜೊತೆ. ಯಾಕಂದ್ರೆ ಎಂತಹದೇ ಆರೋಗ್ಯ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲೂ ಕೂಡ ನಾವು ಡಾಕ್ಟರ್ಗೆ ಇಮಿಡಿಯೇಟ್ ಆಗಿ ಕನ್ಸಲ್ಟ್ ಮಾಡ್ತೀವಿ. ಎಂತಹ ಸಿಚುವೇಶನ್ ಅಲ್ಲೂ ಕೂಡ ಅವರು ನಮ್ಮ ಇಂತಹ ಒಂದು ಕಾಯಿಲೆ ಇದೆ, ನನಗೆ ಈ ತರ ಆಗ್ತಾ ಇದೆ ಅಂತ ಹೇಳಿದ್ರೆ ನಮಗೆ ಪ್ರತಿಸ್ಪಂದನೆಯನ್ನ ತೋರಿಸ್ತಾ ಇರುವಂತಹ ವೈದ್ಯರ ದಿನಾಚರಣೆಯ ಈ ಸಂದರ್ಭದಲ್ಲಿ ಪ್ರಧಾನಿ Narendra Modi ಅವರು ಮಾತನಾಡ್ತಿದ್ದಾರೆ, ವೈದ್ಯರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ಟೆಕ್ನಾಲಜಿಯ ಬಗ್ಗೆ ಕೂಡ ಮಾತನಾಡ್ತಾ ಇದ್ರು. ಅದರ ಜೊತೆಗೆ ಡಿಜಿಟಲ್ ಇಂಡಿಯಾದ ಬಗ್ಗೆ ಪ್ರಧಾನಿ Narendra Modi ಅವರು ಮಾತನಾಡ್ತಾ ಇದ್ದಾರೆ. ಎಲ್ಲಾ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ನಾವೆಲ್ಲರೂ ಕೂಡ ವೈದ್ಯರಿಗೆ ಸಲಾಂ ಹೇಳೋಣ. ಬಿಜೆಪಿಯಲ್ಲಿ ನಾಯಕತ್ವ ಗೊಂದಲ ವಿಚಾರ.